ಬ್ಲೆಂಡರ್ನ ಉಪಯೋಗಿಸಿ ನಾವೇನು ಕಲ್ಪನೆ ಮಾಡ್ಕೋತೀವೋ ಅದನ್ನು ಸೃಷ್ಟಿ ಮಾಡ್ತಾ ಹೋಗ್ಬೋದು. ಮತ್ತಿದರ ಪ್ರಾರಂಭ ಮಾಡ್ಲಿಂಗಿಂದ. ಕೇವಲ ಕೆಲವು ಅಂಕಿಗಳ ಗುಣಾಕಾರ ಭಾಗಾಕಾರದಿಂದ ಇಂಥ ಸುಂದರ ವಸ್ತುಗಳನ್ನು ನಿರ್ಮಿಸ್ಬೋದು ಅಂದರೆ ನಿಮಗೆ ಮೊದಲು ಆಶ್ಚರ್ಯ ಆಗ್ಬೋದು. ಈಗ ಇದು ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಯಾವುದೇ ಒಂದು ತ್ರೀ ಡೈಮೆನ್ಷನಲ್ ಸ್ಪೇಸಲ್ಲಿ ನಿಮಗೆ ಒಂದು ಎಕ್ಸ್ ಆಕ್ಸಿಸ್, ವೈ ಆಕ್ಸಿಸ್ ಮತ್ತು ಝೆಡ್ ಆಕ್ಸಿಸ್ ಇರುತ್ತೆ. ಮತ್ತು ಈ ಕಾಲ್ಪನಿಕ ಜಾಗದಲ್ಲಿ ನೀವು ಪಾಯಿಂಟ್ಸ್ಗಳನ್ನ ಪ್ಲೇಸ್ ಮಾಡ್ಬೋದು. ಮತ್ತು ಈ ಚುಕ್ಕೆಗಳನ್ನ ನಾವು ಒಂದು ಎಕ್ಸ್ ವ್ಯಾಲ್ಯೂ, ವೈ ವ್ಯಾಲ್ಯೂ ಮತ್ತು ಝೆಡ್ ವ್ಯಾಲ್ಯೂ ಇಂದ ಅದನ್ನು ಕಂಡುಹಿಡಿಬೋದು. ಈ ಚುಕ್ಕೆಗಳಿಗೆ ಯಾವುದೇ ಆಕಾರ ಇರಲ್ಲ ಅಥವಾ ಗುಣಗಳು ಇರಲ್ಲ. ಇದು ಕೇವಲ ಎಕ್ಸ್ ವೈ ಝೆಡ್ ಅನ್ನೋ ಮೂರು ನಂಬರ್ಗಳನ್ನು ರೆಪ್ರೆಸೆಂಟ್ ಮಾಡೋ ಒಂದು ಚುಕ್ಕೆ ಆಗಿರತ್ತೆ ಅಷ್ಟೇ. ಈ ಚುಕ್ಕೆಗಳನ್ನು ನಾವು ವರ್ಟಿಸಸ್ ಅಂತ ಕರಿತೀವಿ. ಎರಡು ಚುಕ್ಕೆಗಳು ಒಂದಕ್ಕೊಂದು ಸೇರಿದ್ರೆ ಅದನ್ನು ನಾವು ಎಡ್ಜ್ ಅಂತ ಕರಿತೀವಿ. ಇದೇ ರೀತಿ ಎರಡಕ್ಕಿಂತ ಹೆಚ್ಚು ಎಡ್ಜ್ಗಳು ಸೇರಿದ್ರೆ ಫೇಸ್ ಆಗತ್ತೆ. ನಾವು ತ್ರೀ ಡಿಲಿ ನಿರ್ಮಿಸೋ ಯಾವುದೇ ವಸ್ತುಗಳಾಗಿರಲಿ ಅದು ಈ ವರ್ಟೆಕ್ಸ್, ಎಡ್ಜ್ ಮತ್ತು ಫೇಸ್ಗಳಿಂದ ಮಾಡಲ್ಪಟ್ಟಿರತ್ತೆ. ನಿಮಗಿದು ಗೊತ್ತಿರಲಿ, ಕೇವಲ ಒಂದು ಟೆಕ್ಸ್ಟ್ ಎಡಿಟರಲ್ಲಿ ನೀವು ನಂಬರ್ಗಳನ್ನು ಒಂದು ಆಕಾರದಲ್ಲಿ ನೀವು ಅಥವಾ ಒಂದು ಪರ್ಟಿಕ್ಯುಲರ್ ಫಾರ್ಮ್ಯಾಟಲ್ಲಿ ಹಾಕಿ ಅದನ್ನು ಬ್ಲೆಂಡರಲ್ಲಿ ಫೀಡ್ ಮಾಡಿಬಿಟ್ರೆ ನಿಮ್ಮ ಮಾಡೆಲ್ ತಯಾರಾಗ್ಬಿಡುತ್ತೆ. ಅಯ್ಯೋ, ಒಂದು ಕ್ಯೂಬ್ ಮಾಡೋದಕ್ಕೆ ಇಷ್ಟು ಲೈನ್ ಕೋಡ್ ಬರಿಬೇಕಾ ನೀವು ಹೆದರ್ಕೊಂಡ್ರೆ ಅದು ನಿಜ. ಆದರೆ ಹೆದರಬೇಡಿ, ನೀವು ಯಾವತ್ತೂ ಈ ಕೆಲಸವನ್ನು ಮಾಡಬೇಕಾದಂಥ ಅವಶ್ಯಕತೆ ಬರೋದಿಲ್ಲ. ತೊಂಬತ್ತರ ದಶಕದ ಟಾಯ್ ಸ್ಟೋರಿ ಮುಂತಾದ ಸಿನಿಮಾಗಳಲ್ಲಿ ಆ್ಯನಿಮೇಟರ್ಗಳು ಇಷ್ಟು ಕಷ್ಟಪಟ್ಟು ಮಾಡ್ಲ್ಗಳನ್ನು ನಿರ್ಮಿಸ್ತಾ ಇದ್ರು. ಆದರೆ ಇವತ್ತು ನಿಮಗೆ ಸಾವಿರಾರು ಟೂಲ್ಗಳನ್ನ ಉಪಯೋಗಿಸಿ ಇದೇ ಕೆಲಸವನ್ನು ನೀವು ಅತ್ಯಂತ ಸುಲಭವಾಗಿ ಒಂದು ಮೌಸ್ ಕ್ಲಿಕ್ಕಲ್ಲಿ ಮಾಡ್ಬೋದು. ಮತ್ತು ನೀವು ತ್ರೀ ಡಿಯಲ್ಲಿ ಈ ಕೋಡಿಂಗು ನಂಬರ್ಗಳನ್ನ ಮತ್ತೆ ಯೋಚಿಸೋ ಅಂತ ಒಂದು ಪ್ರಮೇಯ ಬರೋದೇ ಇಲ್ಲ. ಇದು ಕೇವಲ ನಿಮ್ಮ ಮಾಹಿತಿಗರ್ಲಿ ಇರಲಿ ಅಂತ ಅಷ್ಟೇ ಹೇಳಿರೋದು. ಯಾಕೆಂದರೆ ಮುಂದೆ ನೀವು ಮಾಡೆಲ್ ಮಾಡೋವಾಗ ಇದರ ಹಿಂದೆ ಬ್ಲೆಂಡರಲ್ಲಿ ಏನೇನಾಗತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಇದು ಬಹಳ ಸಹಾಯ ಮಾಡುತ್ತೆ. ಈಗ ನೀವು ಬ್ಲೆಂಡರಲ್ಲಿ ನಿಮ್ಮ ಕಲ್ಪನೆಯಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಒಂದು ವಸ್ತುವನ್ನು ನಿರ್ಮಿಸಬೇಕು ಅಂದಾಗ, ಅಥವಾ ನಿಮ್ಮ ಕಲ್ಪನೆಗೆ ಒಂದು ರೂಪವನ್ನು ಕೊಡಬೇಕು ಅಂತ ನೀವು ಅಂದ್ಕೊಂಡಾಗ, ಅದು ಒಂದು ತ್ರೀ ಡಿ ಸಿನಿಮಾ ಆಗಿರ್ಬೋದು, ಆ್ಯನಿಮೇಷನ್ ಆಗಿರ್ಬೋದು, ಗೇಮ್ ಕ್ರಿಯೇಷನ್ ಆಗಿರ್ಬೋದು, ಇದು ಯಾವುದೇ ಆಗಿದ್ರೂ ಸಹ ಈ ಎಲ್ಲ ಕಾರ್ಯಗಳಲ್ಲೂ ನೀವು ಮಾಡ್ತಕ್ಕಂಥ ಮೊದಲ ಕೆಲಸ ಏನು ಅಂದರೆ ಅದು ಮಾಡೆಲ್ಲಿಂಗ್. ಇದನ್ನು ನೀವು ರಾತ್ರೋರಾತ್ರಿ ಕಲಿಯೋಕ್ಕಾಗಲ್ಲ. ಇದನ್ನು ಕಲಿಯೋದಕ್ಕೆ ನಿಮಗೆ ಸುಮಾರು ಸಮಯ ಬೇಕು. ಯಾಕಂದರೆ ನೀವು ಅನೇಕ ಟೂಲ್ಗಳನ್ನು ಇಲ್ಲಿ ಕಲ್ತ್ಕೋಬೇಕಾಗತ್ತೆ. ಮತ್ತು ಈ ಕಲಿಕೆ ಹಿಂದಿರೋ ಗುಟ್ಟೇನು ಅಂದರೆ ಪ್ರಾಕ್ಟೀಸ್, ಪ್ರಾಕ್ಟೀಸ್, ಪ್ರಾಕ್ಟೀಸ್. ಈಗ ಬ್ಲೆಂಡರಲ್ಲಿ ಮೆಶ್ ಆಬ್ಜೆಕ್ಟ್ಸ್ ಅಂದರೆ ಈ ಎಡ್ಜು, ಫೇಸು, ವರ್ಟಿಸಸ್ ಬಿಟ್ಟು ಇನ್ನೂ ಕೆಲವು ತರಹದ ಮಾಡೆಲ್ಲಿಂಗ್ ಟೆಕ್ನಿಕ್ಗಳನ್ನ ನಾವು ಬ್ಲೆಂಡರಲ್ಲಿ ಉಪಯೋಗಿಸ್ಬೋದು. ಈಗ ಇದರಲ್ಲಿ ಮೊದಲನೇ ಉದಾಹರಣೆ ಕರ್ವ್ಸು. ಈ ಕರ್ವ್ಸಲ್ಲೂ ಸಹ ನಿಮ್ಗೆ ವರ್ಟಿಸಸ್ ಇರುತ್ತೆ. ಅದರಲ್ಲಿ ಪ್ರತಿಯೊಂದು ವರ್ಟಿಸಸ್ಗೂ ಎರಡು ಹ್ಯಾಂಡಲ್ ಅಂತಿರುತ್ತೆ. ಈ ಹ್ಯಾಂಡಲ್ ಉಪಯೋಗಿಸಿ ನಾವು ಅದರ ಕರ್ವೇಚರ್ನ ಕಂಟ್ರೋಲ್ ಮಾಡ್ತೀವಿ. ಈಗ ನೀವೇನಾದರೂ ಫೋಟೋಶಾಪ್, ಇಲಿಸ್ಟ್ರೇಟರ್ ಅಥವಾ ಇಂಕ್ಸ್ಕೇಪ್ ಮುಂತಾದ ಸಾಫ್ಟ್ವೇರ್ ಉಪಯೋಗಿಸಿದ್ರೆ ಇದ್ರ ಐಡಿಯಾ ನಿಮ್ಗೆ ಆಲ್ರೆಡಿ ಇರುತ್ತೆ.
ಇನ್ನು ಎರಡನೇದು ಸರ್ಫೇಸಸ್ ಅಂತೀವಿ. ಇದನ್ನು ನರ್ಬ್ಸ್ ಅಂತಾನೂ ನಾವು ಕರಿತೀವಿ. ಇದನ್ನು ನಾವು ತ್ರೀ ಡೈಮೆನ್ಷನಲ್ ಕರ್ವ್ಸ್ ಅಂತಾನೂ ಕರಿಬೋದು. ಈ ರೀತಿಯಾದಂಥ ನರ್ಬ್ ಮಾಡೆಲ್ಲಿಂಗ್ನ ನಾವು ಬ್ಲೆಂಡರಲ್ಲಿ ಜಾಸ್ತಿ ಮಾಡಲ್ಲ, ಆದರೆ ನೀವೇನಾದರೂ ಆಟೋಕ್ಯಾಡ್ ಮುಂತಾದ ಸಾಫ್ಟ್ವೇರ್ ಉಪಯೋಗಿಸಿದ್ರೆ ಇದರ ಐಡಿಯಾ ನಿಮಗೆ ಸ್ವಲ್ಪ ಇರುತ್ತೆ. ಆಟೋಕ್ಯಾಡಿಂದ ಬ್ಲೆಂಡರ್ಗೆ ಬರೋರಿಗೆ ಈ ನರ್ವ್ ಮಾಡೆಲ್ಲಿಂಗು ಉಪಯೋಗಕಾರಿಯಾಗಿರುತ್ತೆ. ಇನ್ನು ಮೆಟಬಾಲ್ಸ್ ಅಂತಿರುತ್ತೆ, ಇದರಲ್ಲಿ ನಿಮ್ಗೆ ಆಟ ಆಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ರಾಗಿ ಮುದ್ದೆ ಅಂತ ಬಾಲ್ಗಳನ್ನ ಹತ್ತತ್ರ ತಂದರೆ ಅದು ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಮತ್ತು ಇದನ್ನು ಈ ಸ್ಕಲ್ಪ್ಟಿಂಗ್ ಮಾಡೋಕ್ಕಿಂತ ಮುಂಚೆ ಒಂದು ರಫ್ ಶೇಪ್ ಮಾಡ್ಕೊಳ್ಳೋದಕ್ಕೆ ನಾವು ತುಂಬ ಉಪಯೋಗಿಸ್ತೀವಿ. ಈ ಸ್ಕಲ್ಪ್ಟಿಂಗ್ ಹೇಗೆ ಮಾಡೋದು ಮತ್ತು ಏನು ಅನ್ನೋದನ್ನು ನಿಧಾನವಾಗಿ ಕಲ್ತ್ಕೊಳ್ಳೋಣಂತೆ. ಕಡೆಯದಾಗಿ ಟೆಕ್ಸ್ಟು, ತ್ರೀ ಡಿ ಟೆಕ್ಸ್ಟ್ನ ಕ್ರಿಯೇಟ್ ಮಾಡೋಕ್ಕೆ ನಿಮಗೆ ಟೂಲ್ಸ್ ಇರುತ್ತೆ ಬ್ಲೆಂಡರಲ್ಲಿ. ಫಾಂಟ್ಸ್ನ ಉಪಯೋಗಿಸಿ ತ್ರೀ ಡಿ ಟೆಕ್ಸ್ಟ್ಗಳನ್ನು ಇಲ್ಲಿ ನಾವು ನಿರ್ಮಾಣ ಮಾಡ್ಬೋದು. ಈಗ ನಮ್ಮ ಈ ಒಂದು ತರಗತಿಲಿ ಅಥವಾ ಈ ಟ್ರೈನಿಂಗಲ್ಲಿ ನಾವು ಜಾಸ್ತಿ ಈ ಮೆಶ್ ಆಬ್ಜೆಕ್ಟ್ಸ್ನ ಉಪಯೋಗಿಸಿ ಮಾಡೆಲ್ ಮಾಡೋದು ಹೇಗೆ ಅನ್ನೋದನ್ನು ಹೆಚ್ಚು ಡಿಸ್ಕಸ್ ಮಾಡ್ತೀವಿ. ಯಾಕಂದರೆ ಬ್ಲೆಂಡರಲ್ಲಿ ninety nine percent of models ಈ ಮೆಶ್ಶಿಂದಾನೇ ಮಾಡಲ್ಪಟ್ಟಿರತ್ತೆ. ಆದ್ದರಿಂದ ನಮ್ಮ ಈ ಕೋರ್ಸಲ್ಲಿ ನಾವು ಮೊದಲು ಮೆಶ್ ಆಬ್ಜೆಕ್ಟ್ಸ್ನ ಉಪಯೋಗಿಸಿ ಬ್ಲೆಂಡರಲ್ಲಿ ಮಾಡೆಲ್ ಮಾಡೋದು ಹೇಗೆ ಅನ್ನೋ ಒಂದು ಸಂಪೂರ್ಣ ಒಂದು ಚಿತ್ರಣವನ್ನು ನಾವು ಮೊದಲು ಕಲ್ ಕಲ್ತ್ಕೋತೀವಿ. ಈಗ ಈ ಕೋರ್ಸ್ ಮಾಡೋವಾಗ ನಿಮಗೆ ಪ್ರತಿ ಕ್ಷಣಕ್ಕೂ ಒಂದು ಹೊಸ ಹೊಸ ಟರ್ಮ್ನ ಹೇಳ್ತಾ ಇರ್ತೀನಿ. ಅದನ್ನೆಲ್ಲ ನೀವು ಜ್ಞಾಪಕ ಇಟ್ಕೋಬೇಕು, ಬರೆದಿಟ್ಕೋಬೇಕು ಅಂತ ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಪ್ರತಿಯೊಂದು ಪದದ ಅರ್ಥನೂ ತಿಳ್ಕೊತಾ ಹೋಗ್ತೀನಿ ಅಂತ ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಈ ತ್ರೀ ಡಿ ಮಾಡೆಲ್ಲಿಂಗು ಸಾಫ್ಟ್ವೇರ್ ಕಲಿಯೋದಕ್ಕೆ ಬೆಸ್ಟ್ ವೇ ಏನು ಅಂದರೆ, ಸುಮ್ಮನೆ ಕಣ್ಣು ಮುಚ್ಕೊಂಡು ನಾನು ಏನು ಮಾಡ್ತಾ ಇರ್ತೀನಿ ಸ್ಕ್ರೀನ್ ಮೇಲೆ ಅದನ್ನು ನೀವು ಸುಮ್ಮನೆ ಕಣ್ಣು ಮುಚ್ಕೊಂಡು ಮಾಡ್ತಾ ಹೋಗಿ. ಕೆಲವು ಸಲ ನಿಮ್ಗೆ ಏನು ಮಾಡ್ತಿದ್ದೀರಾ ಅಂತ ಅರ್ಥ ಆಗದೆ ಹೋದರೂ ಸಹ ಸುಮ್ಮನೆ ಕಣ್ಣು ಮುಚ್ಕೊಂಡು ನಾ ಹೇಳೋದನ್ನು ಮಾಡ್ತಾ ಹೋಗಿ. ನೀವು ಮಾಡ್ತಾ ಮಾಡ್ತಾ ಬೈ ಪ್ರಾಕ್ಟೀಸ್ ನಿಮ್ಗೆ ನಿಧಾನವಾಗಿ ಅದು ಅರ್ಥ ಆಗ್ತಾ ಹೋಗತ್ತೆ. ಈಗಿಲ್ಲಿ ಪ್ರತಿಯೊಂದು ಕ್ಲಾಸ್ ಆದಮೇಲೂ ನಾನು ನಿಮಗೊಂದು ಚಾಲೆಂಜ್ ಅಥವಾ ಒಂದು ಎಕ್ಸಸೈಸ್ ಅಂತ ಕೊಡ್ತೀನಿ. ನೀವು ಆ ಎಕ್ಸಸೈಸ್ಗಳನ್ನ ಕಂಪ್ಲೀಟ್ ಮಾಡ್ತಾ ಹೋದರೆ ನಿಮಗೆ ನೀವು ಕಲ್ತಿರೋದನ್ನು ರೀಕಾಲ್ ಮಾಡ್ಕೊಳ್ಳೋದಕ್ಕೆ ಈ ಎಕ್ಸಸೈಸ್ಗಳು ಬಹಳ ಸಹಕಾರಿಯಾಗತ್ತೆ. ಇನ್ನೂ ಏನಾದರೂ ಅರ್ಥ ಆಗಲಿಲ್ವಾ, ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿಬಿಡಿ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ಇದಲ್ಲದೆ ನೀವು ಬ್ಲೆಂಡರ್ ಡಾಟ್ ಓ ಆರ್ ಜಿಗೆ ಹೋದರೆ ಅನೇಕ ಬ್ಲೆಂಡರ್ ಕಮ್ಯುನಿಟಿಗಳಿದೆ. ಅಲ್ಲಿ ನಿಮ್ಮ ಥರ ಅನೇಕ ಜನ ಬ್ಲೆಂಡರ್ ಕಲಿತಾ ಇರ್ತಾರೆ. ನೀವು ಅವ್ರ ಜೊತೆ ಇಂಟರ್ಯಾಕ್ಟ್ ಮಾಡ್ತಾ ಅವ್ರು ಏನೇನು ಮಾಡ್ತಾ ಇದ್ದಾರೆ ಅಂತ ನೀವು ನೋಡ್ತಾ ಹೋದರೆ ನೀವು ಎಲ್ಲರೂ ಅವರೆಲ್ಲರ ಜೊತೆ ನೀವು ಬೇಗ ಬೇಗ ಈ ಒಂದು ಸಾಫ್ಟ್ವೇರ್ನ ಕಲಿತಾ ಹೋಗ್ಬೋದು. ಈಗ ನಮ್ಮ ಮಾಡೆಲ್ಲಿಂಗ್ ಪ್ರಯಾಣವನ್ನು ಆರಂಭಿಸೋಣ.